ಸ್ನೇಹಿತರೆ ನಮಸ್ಕಾರ. ಸೃಷ್ಟಿಯ ಲಯಕರ್ತನಾದ ಮಹಾಶಿವ ನೆಲೆ ನಿಲ್ಲದ ಜಾಗವಿಲ್ಲ. ಕೈ ಮುಗಿದು ಬೇಡಿದವರ ಇಷ್ಟಾರ್ಥ ನೆರವೇರಿಸುವ ಈ ದೇವನಿಗೆ ಎಲ್ಲೆಡೆ ವಿಶೇಷ ಪೂಜೆ ಸಲ್ಲುತ್ತದೆ. ಮನುಷ್ಯನಿಗೆ ಐಶ್ವರ್ಯ, ಆಯುಷ್ಯದ ಜೊತೆಗೆ ಆರೋಗ್ಯ ಇರಲೇಬೇಕು. ಹಾಗಾಗಿಯೇ ನಮ್ಮ ಹಿರಿಯರು ಆರೋಗ್ಯವೇ ಮಹಾಭಾಗ್ಯ ಎಂದು ಹೇಳಿದ್ದು. ಬನ್ನಿ ಹಾಗಾದ್ರೆ ನಮ್ಮ ಇಂದಿನ ಸಂಚಿಕೆಯಲ್ಲಿ ಭವರೋಗ ನಿವಾರಕನೆಂದೇ ಕರೆಸಿಕೊಳ್ಳುವ ಮಹಾಶಿವನ ದರ್ಶನವನ್ನ ಮಾಡಿ ಬರೋಣ. ಒಂದು ಕಡೆ ಹಸಿರಿನಿಂದ ನಳನಳಿಸುವ ಬೆಟ್ಟ, ಇನ್ನೊಂದೆಡೆ ಫಾಲ್ಗುಣಿ ನದಿಯ ವಿಹಂಗಮ ನೋಟ. ಇವೆಲ್ಲದರ ನಡುವೆ ಪ್ರಕೃತಿಯ ಮಡಿಲಲ್ಲಿ ಪರಮೇಶ್ವರನು ಆದಿನಾಥೇಶ್ವರ ಎಂದು ಕರೆಸಿಕೊಳ್ಳುವ ದಿವ್ಯ ಕ್ಷೇತ್ರದ ದರ್ಶನವನ್ನ ನಾವು ಮಾಡಿಕೊಂಡು ಬರೋಣ. ಅದ್ಯಪಾಡಿ ಆದಿನಾಥೇಶ್ವರ ದೇವಸ್ಥಾನದಲ್ಲಿ ಇವತ್ತು ನಾವಿದ್ದೇವೆ. ಈ ದೇವಸ್ಥಾನಕ್ಕೆ ಏಳ್ನೂರು ವರ್ಷಗಳ ಇತಿಹಾಸವಿದೆ. ಉದ್ಭವ ಮೂರ್ತಿಯಾಗಿ ನೆಲೆಸಿರುವ ಈ ಸ್ವಾಮಿಯನ್ನ ಆದಿನಾಥೇಶ್ವರ ಎನ್ನುವುದರೊಂದಿಗೆ ವೈದ್ಯನಾಥೇಶ್ವರ ಎಂದು ಕೂಡ ಕರೆಯಲಾಗುತ್ತದೆ. ಉಬ್ಬಸ ರೋಗದಿಂದ ಬಳಲುತ್ತಿರುವವರು ಇಲ್ಲಿಗೆ ಒಂದು ಸಾರಿ ಬಂದು ಸ್ವಾಮಿಯ ಗಂಧ ಪ್ರಸಾದವನ್ನ ಸ್ವೀಕರಿಸಿದ್ರೆ ಉಬ್ಬಸ ರೋಗ ಇನ್ನಿಲ್ಲವಾಗುತ್ತದೆ ಎಂಬುದು ಇಲ್ಲಿಗೆ ಭೇಟಿ ನೀಡುವ ಭಕ್ತರ ಅಚಲವಾದ ನಂಬಿಕೆಯಾಗಿದೆ. ಇನ್ನು ಈ ದೇಗುಲದಲ್ಲಿ ಆದಿನಾಥೇಶ್ವರನ ಜೊತೆ ಗಣಪತಿ ಕೂಡ ನೆಲೆಸಿದ್ದು ತಂದೆ ಮಗನನ್ನ ಒಟ್ಟಾಗಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಸುಂದರ ಗರ್ಭಗುಡಿ, ಕಲ್ಯಾಣಿ, ಪ್ರದಕ್ಷಿಣೆ ಪಥ, ನಂದಿ ವಿಗ್ರಹವನ್ನ ಒಳಗೊಂಡಿರುವ ಈ ದೇಗುಲಕ್ಕೆ ಹೋದ್ರೆ ಮನಸ್ಸು ಪ್ರಶಾಂತವಾಗುತ್ತದೆ. ಇಲ್ಲಿ ಋಷಿಬನ ಎಂದು ಕರೆಸಿಕೊಳ್ಳುವ ಜಾಗವಿದೆ. ಅದನ್ನ ಈಗ ಋಷಿವನ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ಬಂಡೆ ಕಲ್ಲುಗಳನ್ನ ಯಾವುದೇ ಕಾರಣಕ್ಕೂ ತೆಗೆಯಬಾರದು ಎಂದು ಅಷ್ಟಮಂಗಳ ಪ್ರಶ್ನೆಯಲ್ಲಿ ಹೇಳಲಾಗಿದ್ದು, ಇದು ದೇವಸ್ಥಾನದ ಸಮೀಪವೇ ಇದೆ. ಇನ್ನು ಈ ಬಂಡೆ ಕಲ್ಲಿನ ಮೇಲೆ ಋಷಿಮುನಿಗಳು ತಪಸ್ಸಿಗೆ ಕುಳಿತುಕೊಳ್ಳುತ್ತಿದ್ದರಂತೆ. ಹಾಗಾಗಿಯೇ ಇದಕ್ಕೆ ಋಷಿವನ ಎಂದು ಹೆಸರು ಬಂತೆಂದು ಹೇಳಲಾಗುತ್ತದೆ.
ಇನ್ನು ಇಲ್ಲಿ ಮಹಾಶಿವನಿಗೆ ಅಭಿಷೇಕ ಮಾಡಲು ಪ್ರಾಕೃತಿಕವಾಗಿ ಆದ ಬಾವಿ ಇದೆ. ಅದರಿಂದಲೇ ಮಹಾಶಿವನಿಗೆ ಪ್ರತಿದಿನ ಅಭಿಷೇಕ ಮಾಡಲಾಗುವುದು. ಮುನ್ನೂರ ಅರವತ್ತೈದು ದಿನಗಳ ಕಾಲ ಇಲ್ಲಿ ನೀರು ಇರುತ್ತದೆ ಎನ್ನುವುದು ಇಲ್ಲಿನ ವಿಶೇಷ. ಇನ್ನು ಇಲ್ಲಿ ಮಹಾಶಿವನಿಗೆ ಪ್ರಿಯವಾದ ರುದ್ರಾಕ್ಷಿ ಮರವಿದೆ. ಇಲ್ಲಿರುವ ಕೆರೆಯಲ್ಲಿ ಎಲ್ಲಾ ಕಾಲದಲ್ಲಿ ಕೂಡ ನೀರು ಇರುತ್ತದೆ. ಎಷ್ಟೇ ಬಿಸಿಲು ಬಂದರೂ ನೀರು ಬತ್ತಿ ಹೋಗುವುದಿಲ್ಲ. ಅಲ್ಲದೆ ಸ್ಫಟಿಕ ಶಿಲೆಯಷ್ಟೇ ಶುದ್ಧ ನೀರನ್ನ ಹಾಗೂ ಸ್ವಚ್ಛಂದವಾಗಿ ಈಜುತ್ತಿರುವ ಮೀನುಗಳನ್ನ ನಾವಿಲ್ಲಿ ಕಾಣಬಹುದಾಗಿದೆ. ದೇವಸ್ಥಾನದ ಸುತ್ತಲೂ ನೀರಿನ ಸೆಲೆ ನಾವಿಲ್ಲಿ ನೋಡಬಹುದಾಗಿದೆ.
ತೀರ್ಥ ಉಂದುವೇ ಧರ್ಮ ಪ್ರಚಾರ ಉಂಡು.
ಉಂದುವೇ ಇಂತ ಐತೆ ಉಳ್ಳಾಡಿ ಬರ್ಪುಂಡು.
ಬರ್ಪುಂಡು ಎಂಕ್ಲೆಲ್ಲ ಗೊತ್ತು.
ಹಾ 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 ಹಾ.
ಲಾಸ್ಟ್ ಮುಟ್ಟಲ ನೀರು ಇಂಚೆನೆ.
ನೀರು ಇಪ್ಪುಂಡು ಇಂಚೆನೆ ಇಪ್ಪುಂಡು.
ಇಂದು ಅದ್ಯಪಾಡಿ ಪನ್ಪುನ ಆದಿನಾಥೇಶ್ವರ ಕ್ಷೇತ್ರ. ಈ ಕ್ಷೇತ್ರದ ಹಿನ್ನೆಲೆ ದಾನೆ ಪಂಡ ದುಂಬು ಮೂಲ ದೇವೆರ್ ಮಿತ್ತುಡೆ ಗುಡ್ಡೆದ ತರೇಟ್ ಬಡಕಾಯಿ ಮೈಟ್ ಗುಡ್ಡೆದ ತರೇಟ್ ಇತ್ತೆರ್. ಅಪಗ ಭಟ್ರು ಮಾತ ಗಟ್ಟಿ ಇತ್ತೆರ್. ಪೂಜೆ ಸುದೆರ್ದ್ ಕೊಣೊ ನೀರು ಕೊಣೊಂದು ಅವ್ಲು ಪೂಜೆ ಮಲ್ಪೊಡು ಪನ್ಪುನ ಸಂದರ್ಭ ಅವು. ಅದನಗ ಒಂತೆ ವರ್ಷ ಪೋನಗ ಭಟ್ರೆಗ್ಲ ಪ್ರಾಯ ಆಂಡ್. ಭಟ್ರು ಮಿತ್ತ್ ಪೋದು ಪೂಜೆ ಮಲ್ಪೆರೆ ಆ ಬಾರಿ ಬಂಗ ಆವೊಂದುಂಡು, ಉಬ್ಬಸ ಬರೊಂದುಂಡು. ಮಿತ್ತ್ ಪೋನಗ ಇಂಚ ಮಾತ ಬಂಗಾರಡ್ ಪೂಜೆ ಮಲ್ತೊಂದಿಪ್ಪುನ ಒಂಜಿ ದಿನ ಆರ್ ದೇವೆರ್ಡ ಪ್ರಾರ್ಥನೆ ಮಲ್ಪೆರ್. ಪೂಜೆ ಪೂರ ಆಪುಂಡೆ ನನ ಎಂಕ್ ಮಿತ್ತ್ ಬರ್ರೆ ತೀರುಜಿ, ಎಂಕ್ ಉಬ್ಬಸ ಬತ್ತಿಲಕ ಆಪುಂಡು, ನಿಕುಲು ತಿರ್ತ್ ಬತ್ತುದು ಯಾನ್ ಪನ್ನೇಟ ಕುಲ್ಯರ್ಂದಾಂಡ ಈರೆಗ್ ಬೋಡಿತ್ತಿನಾತ್ ಅಭಿಷೇಕ ಮಲ್ತುದು ಪೊರ್ಲುಡು ಪೂಜೆ ಮಲ್ಪುವೆ ಪಂಡುದು ಭಟ್ರು ಪ್ರಾರ್ಥನೆ ಮಲ್ತೊಂದು ಇಲ್ಲಡೆ ಬತ್ತೆರ್. ರಾತ್ರಿಗೆ ಜೆಪ್ಪುನಗ ಅರೆಗ್ ಒಂಜಿ ಕನಸುಡು ಯಾನ್ ಎಲ್ಲ ಪೂಜೆ ಮಲ್ತುದು ಮಲ್ತುದು ಆ ಪುಣ್ಯ ಪಿರ ತೂವಂದೆ ಪೋವೊಡು, ಈ ಓಲು ಉಂತುವನ ಅವ್ಲು ಯಾನ್ ಉಂತುವೆ, ನಿನ್ನ ಬೆರಿಯೆ ಬರ್ಪೆ ಸರಿ ಪಂಡುದು ಭಟ್ರೆ ಮನದಾನಿ ಪೂಜೆ ಪೋದು ಭಕ್ತಿಡ್ ಪೂಜೆ ಮಲ್ತುದು ಪಿರ ತೂವಂದೆ ಬತ್ತೆರ್. ಪಿರ ತೂವಂದೆ ಬನ್ನಗ ಪಿರಾವುಡು ಮಾತ ಬ್ಯಾಂಡ್ ವಾದ್ಯ ಶಂಖ ಘೋಷಗಳು ಮಾತ ಶಬ್ದ ಕೇಳೊಂದುಂಡು. ಅಂಡಲ ಪಿರ ತೂವಂದೆನೆ ಸೀದಾ ಬತ್ತುದು ನೆಟೆ ಬನ್ನಗ ಅವ್ಲೊಂಜಿ ಪಿದಾಯ್ಡ್ ಒಂಜಿ ಕಲ್ಲುಂಡು, ಮಲ್ಲ ಪಾದೆ ಕಲ್ಲು, ಅವು ದಂಗ್ ಎಡಂಗದು ಬೂರಿಯೆರ್. ಬೂರಿ ಬೊಕ್ಕ ಆ ಕಲ್ಲಡೆ ಐಕ್ಯ ಆಯೆರ್ ಭಟ್ರು. ಪಿರ ತೂಯೆರ್. ಪಿರ ತೂನಗ ಕಲ್ಲಡೆ ಐಕ್ಯ ಆದ್ ಪೋಯೆರ್ ಭಟ್ರು. ಪಿರ ತೂನಗ ದೇವೆರ್ ಮೂಲೆ ಉಂತಿಯೆರ್. ಅಂಚ ಸುಮಾರು ಸಮಯ ಅವು ಗೋಪ್ಯಡೆ ಇತ್ತಂಡು. ಮೂಲು ದೇವೆರ್ ಬತ್ತದ ಐಕ್ಯ ಆತೆರ್, ಲಿಂಗಡು ಐಕ್ಯ ಆತೆರ್ ಪಂಡುದು ಸುಮಾರು ಸಮಯ ಗೋಪ್ಯಡೆ ಇತ್ತು. ಅಯ್ದು ಬೊಕ್ಕ ಒಂದಿನ ಕಾಡಿನ ಮೂಲು ಮಾತ ದುಂಬು ಮಾತ ಬುಟ್ಟಿ ಮಾತ ಬೂರು ಕಟ್ತು ಬುಟ್ಟಿ ಮಾತ ಹೆಣೆ ಒಂದಿತ್ತಿನ ಒಂಜಿ ಸಂಸಾರಲು ಮಾತ ಇತ್ತಂಡು. ಅಗ್ ಒಂದಿನ ಕಾಡಗ್ ಬತ್ತದ್ದು ಬೂರು ಕಟ್ಪುನಗ ಈ ಕಲ್ಲದ ಮಿತ್ತ್ ಇತ್ತ ಇತ್ತಿನ ಲಿಂಗದ ಕಲ್ಲದ ಮಿತ್ತ್ ಕತ್ತಿದಾಗದ್ದು ನೆತ್ತೆರ್ ಬರ್ರೆ ಶುರುವಾಂಡ್.
ಆತನಾಗ ಅಲೆಗ್ ಗಾಬರಿ ಆಂಡ್. ನೆತ್ತೆರ್ ಪಂಡ ಒಂತದ ಕಣ್ಣಾಟ ನೆತ್ತೆರ್ ಅಲೆ ಪೋಡಿಗೆ ಆಪಿಲಕ ನೆತ್ತೆರ್ ಬತ್ತುಂಡು. ಕೈಟ್ ಬಾಲೆ ಇತ್ತುಂಡು. ಓಮಗದ್ದ ಇಂದು ದಾದ ಅಂದ್ ಅಪ ಪಂಡೆ. ಆತನಾಗ ನೆಕ್ಕ್ ಅದ್ಯಪಾಡಿ ಇಂದ್ ಪುದರ್ ಬತ್ತುಂಡು. ಅಪ ಅಂಚನೆ ಆಲೆ ಆಲೆಗ್ಲ ಪೋಡಿಗೆ ಆದ್ ಉಂದು ದಾದ ದಾದ ವಿಚಿತ್ರ ಪಂಡದ್ ತೂವೊಡು ಪಂಡದ್ ಅಂಚ ಇಂಚ ತಿರುಗಿನಾಗ ಮೂಲು ಋಷಿಬನ ಅಂದ್ ಒಂಜಿ ಉಂಡು. ಅವ್ಲು ಕಣ್ವ ಋಷಿಕುಲು ಪನ್ಪಿನ ಒಂಜಿ ಪುದರ್ದ ಋಷಿಕುಲು ತಪಸ್ಸು ಮಲ್ತೊಂದಿತ್ತೆರ್. ಆಲೆಡ ಪೋದು ಆರೆಡ ಪೋದು ಮಲ್ಲ ಪ್ರಾರ್ಥನೆ ಮಲ್ತೊಂಡಲ್, ಇಂಚ ಇಂಚ ಕಲ್ಲುಡು ಇಂಚ ನೆತ್ತೆರ್ ಬರೊಂದುಂಡು ದಾದ ಅಂದ್ ಎಂಕ್ ಗೊತ್ತಾಪುಜಿ. ಆರ್ ಅವ್ಲ್ತೆ ದಿವ್ಯ ದೃಷ್ಟಿಡ್ ತೂಪೆರ್, ನೆಟ್ಟ್ ಈಶ್ವರನ ಅಂಶ ಅಡಕಾದುಂಡು ಈ ಕಲ್ಲುಡು. ಆನೆಡ್ದಾವರ ನೀನ್ ನನ ದಾಲ ಮಲ್ಪೊಡ್ಚಿ, ಈ ನೆಟ್ಟಿಡ್ದ್ ಲಕೊಂದು ಪೋ, ಐಕ್ ವ್ಯವಸ್ಥೆ ಯಾನ್ ಮಲ್ಪುವೆ ಪಂಡದ್ ಆರ್ ನೆಟ್ಟದ ಮಾತ ಕಾಡು ಬೂರ್ಲೆನ್ ಮಾತ ಕಡ್ತ್ ಎತ್ತುದು ಅವ್ಲು ಶುದ್ಧ ಮಲ್ತುದು ಅವ್ಲು ಲಿಂಗನ ಪ್ರತಿಷ್ಠಾಪನೆ ಇತ್ತಿನ ಲಿಂಗನಿಗೆ ಪ್ರತಿಷ್ಠಾಪನೆ ಮಲ್ತುದು ಪೂಜೆ ಮಲ್ತೊಂದಿತ್ತೆರ್. ಅಂತ ಸಮಯ ಪೋನಾಗ ಊರ್ದಾಕುಲು ಸೇರ್ದ್ ಐಕ್ ಒಂಜಿ ಗುಡಿ ಮಾತ ಕಟ್ಟುದು ಪೂಜೆ ನಡಪೆರೆ ಶುರುವಾಂಡ್. ಅಂಚನೆ ಒಂದಿನ ಕಾರ್ಲದ ಅರಸನ ಬೊಡೆದಿಗ್ ಜೋರು ಉಬ್ಬಸ ಇತ್ತುಂಡು. ಆಯನ ಪುದರ್ ಜೋರು ಉಬ್ಬಸ ಇತ್ತುಂಡು. ಆಲ್ ಮಲ್ಲ ದೈವ ಭಕ್ತಿ. ತನಗ ಏತ್ ಮರ್ದ್ ಮಲ್ತುಂಡಲ ಗುಣ ಇಜ್ಜಿ. ಗುಣ ಅಂದೆಪ್ಪುನಗ ಅಲೆಗ್ ಒಂಜಿನ ಮನಸ್ಸಿಗೆ ಬೇಜಾರು ತೋಜಿಂಡ್, ಈ ನೆದ್ದ್ ಈ ತೈಪ ತೈಪುನನೆ ಎಡ್ಡೆ ಈ ಕಷ್ಟೊಡ್ದು. ಅಂಚ ರಾತ್ರಿ ಜಪ್ಪುನಗ ಅಲ್ಲೇ ಕನಟು ಬತ್ತೆರ್, ಈ ಅದ್ಯ ಬಾಡಿಗೆಲ ಅವ್ಲು ಪ್ರಸಾದ ದೆತ್ತೊಂಡ ನಿನ್ನ ಉಬ್ಬಸ ಪೂರ ಗುಣ ಆಪುಂಡು ಪಂಡುದು ದೇವೆರ್ನ ವಾಕ್ಯ ಆಪುಂಡು ಕನಸು. ಅಂಚನೆ ಸೀದಾ ಮನದಾನಿ ಶುದ್ಧವಾದ ಬರ್ಪಲ್ ಬತ್ತದೆ ತೀರ್ಥ ಪ್ರಸಾದ ಮಾತ ದೆತ್ತೊಂಡಲ್. ಅಲ್ನ ಉಬ್ಬಸ ನಿವಾರಣೆ ಮೂಲ ಆಂಡ್. ಐರ್ದ್ ಬೊಕ್ಕ ಆ ಸಂತೋಷೊಡು ಆಲ್ ಅಲ್ನ ತಾಲಿ ಬಂಜಿನ್ ದೆತ್ತುದು ದೇವೆರೆಗ್ ಅರ್ಪಣೆ ಮಲ್ಪುವಲ್. ಅರ್ಪಣೆ ಮಲ್ತಿನ ಬೊಕ್ಕ ಪ್ರಾರ್ಥನೆ ಮಲ್ತೊಂಡಲ್, ಮೂಲು ಬದ್ ಬದ ಉಬ್ಬಸೊಗು ಬತ್ತಿನ ಭಕ್ತಾದಿಗಳಿಗೆ ಮಾತ ಉಬ್ಬಸ ಕಮ್ಮಿ ಆಪಿಲಕ ಈ ಮಲ್ಪೊಡು, ನೆಕ್ಕ್ ಮರ್ದಿಜ್ಜಿ ವಾಲ ನೆಟ್ಲ ವಾ ಕಾಲೊಗ್ಲ ನೆಕ್ಕ್ ಮರ್ದಿಜ್ಜಿ, ಅನೆಡ್ದಾರ ನಿನ್ನ ಮರ್ದುಡು ಗುಣ ಆಪಿಲಕ ಈ ಅನುಗ್ರಹ ಮಲ್ಪೊಡು ಎಂಕ್ ಪ್ರಾರ್ಥನೆ ಮಲ್ತೊಂಡಲ್. ಅಂಚನೆ ಪೋಯಿಬೊಕ್ಕ ಮೂಲು ಐರ್ದ್ ಬೊಕ್ಕ ಉಬ್ಬಸ ಮೂಲು ಗುಣ ಆಪುಂಡು ಪಂದ್ ಅನೇಕ ಭಕ್ತಾದಿಗಳು ಬರ್ತದೆ ಉಬ್ಬಸ ಗುಣ ಮಲ್ತೊಂದು ಪೋತೆರ್. ಉಬ್ಬಸ ಮಾತ್ರ ಅತ್ತಂದೆ ಬಾಕಿದ ಎಲರ್ಜಿ ಕಾಯಿಲೆಗಳೆಲ್ಲ ಗುಣ ಆಪುಂಡು. ಅಂಚನೆ ಕೆಲವರಿಗೆ ಸಂತಾನ ಇಜ್ಜಿ, ಅಂಚ ಸಂತಾನ ದಾಂತಿನಕ್ಲೆಗ್ಲ ಮೂಲು ಸಂತಾನ ಏತೋ ಜನಕ್ಕೆ ಸಂತಾನ ಆತಿನ ಉಂಡು.
ಅಂಚ ಈ ಕ್ಷೇತ್ರ ಈ ಆ ದೇವೆರ್ ಜತೊಂದು ಬನ್ನಗ ದೇವರಿಗೆ ಅಭಿಷೇಕಕ್ಕೆ ಮೂಲು ಮೂಲು ಮಾತ ನೀರು ಇತ್ತಿಜಿಗೆ. ಅಭಿಷೇಕ ಆರು ದೇವರ ಜತೊಂದು ಬನ್ನಗ ಆ ಗುವೆಲ್ ಉಲಾಯಿತ್ತಿನ ಗುವೆಲ್ ಸೃಷ್ಟಿ ಆಂಡ್. ಐಟ್ ನೀರು ಬೋಡಿನ ಉಂಡು. ಅವೇರ್ಲ ಮಲ್ದಿನ ಗುವೆಲ್ ಅತ್ತು, ತಾನಾತೆ ಸೃಷ್ಟಿ ಆತಿನ ಗುವೆಲ್. ಮೂಲು ಪೂರ ಅಂಚೆನೆ ಪೂರ ಪ್ರಾಕೃತಿಕವಾದೇ ಮಾತ ದೇವರಿಗೆ ಬೋಡಿತ್ತಿನ ದೇವರು ಮಲ್ತೊಂದೇ ಮೂಲು ಬೈದಿನಿ. ಈ ರಡ್ಡ್ ಕೆರೆಲ ಅಂಚೆನೆ ಏರೆಲ ತೋಡುದಿನ ಮತ್ತಿನ ಅಂತ ದುಂಬುದಾಕು ದುಂಬುಡು ಆತಿನನೇ ಕೆರೆ ಐನ್ ಮಂತ ಪೊರ್ಲು ನಿರ್ಮಲ ಮಲ್ತ್ ದೀವೊಂದೆರ್. ಗುವೆಲ್ದ ಅಂಚೆನೆ ಐಕ್ ತೀರ್ಥ ಬಾವಿ ಇಂದ್ ಪನ್ಪೆರ್ ಆ ಗುವೆಲ್ದ. ಐತ ನೀರು ದೇವರಿಗೆ ಅಭಿಷೇಕ ಮಲ್ತದೆ ತೀರ್ಥ ಕೊರೊಂದು ಆ ತೀರ್ಥರು ಗಂಧ ಕಲಡಾದ್ ಕೊರೊಂದಾಂಡ ಆ ಸಾಧಾರಣ ಮಟ್ಟದ ಮಾತ ಕಾಯಿಲೆಲ ಗುಣ ಆಪುಂಡು ಪಂಡುದು ದುಂಬುಡ್ದಿಂಚೆ ಮೂಲು ಬೈದಿನ ಒಂಜಿ ಪ್ರತೀತಿ. ಅಂಚನೆ ಮೂಲು ಗಂಧ ಪಿದಾಯಿರ್ದ್ ಮಾತ ದೆತ್ತೊನ್ನೊಜ್ಜಿ ಉಪವಾಸಕ್ಲೆಗ್ ಒಂಜಿ ಗಂಧ ತುಂಡು ಕೊಂಡ್ರೆ ಉಂಡು. ಐನ್ ದೇವೆರೆಗ್ ತರೆತುದು ದೇವೆರೆಗ್ ದೀದ್ ಆ ಬತ್ತಿನ ಭಕ್ತಾದಿಲೆಗ್ ಅಂಚನೆ ರೋಗ ಇತ್ತಿನಕ್ಲೆಗ್ ಪೂರ ಐನೆ ತೀರ್ಥೊಡು ಕಲತ್ ಕೊರ್ಪಿನಿ. ಅವು ರಡ್ಡ್ ದಿನ ಮೂಜಿ ದಿನ ಪದ್ರಾಡ್ ದಿನ ಇಂಚ ಮಾತ ದೆತೊನ್ನ ಕ್ರಮ ಉಂಡು. ಕೆಲವು ರೋಗ ಉಬ್ಬಸದ ರೋಗಕ್ಕೂ ಸುರುಟು ಮೂರು ದಿನ ಪ್ರಾರ್ಥನೆ ಮಲ್ತೊಂದು ಪ್ರಸಾದ ಪತೊಂಬಂದಾಂಡ ಜೋರು ಇತ್ತಿನ ವರ ಕಮ್ಮಿ ಆಪುಂಡು. ಐಡ್ದ್ ಬೊಕ್ಕ ಪರಕೆ ಆಜಿ ಬಗೆ ಪರಕೆ ಉಂಡು. ಬೊಳ್ಳಿದ ಸರಿಗೆ ಗಂಧದ ಕೊರಡು ಕರ್ಕುಂಬಡ ಪುರಿಬಲ್ಲು ಕಾಣಿಕೆ ಬೊಳ್ಳಿದ ಸರಿಗೆ ರಡ್ಡ್ ಮೀಟರ್ ಇಂಚ ಮಾತ ಉಂಡು. ಅಂಚ ಕರುಕುಂಬಡ ದುಂಬು ಆ ರಾಣಿಗೆ ಗುಣಾತಿನ ರಾಜೆ ಆಯೆ ಮೂಲು ಉಂಬಳಿ ಬುಡ್ದು ಪೋಯೆ ದ್ವಾದಶಿ ಒಣಸಾವಡು ಮೂಲು ಬ್ರಾಣೆರೆಗ್ ಈ ಸ್ಥಳ ಬೆಳಗೋಡು ಪಂಡದು ಬ್ರಾಣೆರೆಗ್ ಉಂಬಳಿ ಬುಡ್ದು ಪೋಯೆ ದ್ವಾದಶಿ ದಾನಿ ಒಣಸುದ. ಆ ಒಣಸು ಪದಾರ್ಥಕ್ಕೂ ಕರ್ಕುಂಬಡ ದುಂಬು ಇಂಚ ಮಾತ ಬರೊಂದಿತ್ತಿಜಿ ಉಬ್ಬಸ ಪರಕೆ. ದುಂಬು ತಿಂಗೊಲುಕು ಒಂಜಿ ಏಳು ಎಣ್ಮ ಪತ್ತು ಐತ ಉಲಾಯಿ ಬತ್ತು ಎಂಕ್ಲೆ ಬುದ್ಧಿ ತೇರಿನಾಗ ಒಂಜಿ ತಿಂಗೊಲುಕು ಒಂಜಿ ಏಳು ಎಣ್ಮ ಪತ್ತು ಪರಕೆ ಬರು. ಅವು ದೇವರಿಗೆ ದ್ವಾದಶಿ ದಾನಿ ಸಮಾರಾಧನೆ ಕೈಪು. ಅಂಚನೆ ಬಲ್ಲು ಮೂಲು ದುಂಬು ದಂಬೆದ ಮಾಡಿತ್ತೇನೆ ಓಡ್ದ ಲಕ್ಕನೆ ದಂಬೆ ದಂಬೆ ಹೊಡ್ದ ಮಾಡಿತ್ತು. ಐಕ್ ಪುರಿಬಲ್ಲುಡು ಕಟ್ಟುದು ರೀಪು ಕಟ್ಟುದು ಉಂತಾವಡು. ಐಕ್ಕೋಸ್ಕರವಾದ ಪುರಿಬಲ್ಲು ಬೊಕ ದೇವರಿಗೆ ರಥಾಲಂಕಾರ ಮಲ್ಪರೆ ಪುರಿಬಲ್ಲು ಬೋಡು. ಅಂಚನೆ ಆ ಪುರಿಬಲ್ಲು ಅಂಚನೆ ಅಂದ್ ಬೊಲ್ಯದ ಸರಿಗೆ ದೇವರಿಗೆ ಆಭರಣ. ಅಂಚನೆ ಎಡ್ಡೆ ಮುಂಚಿ ದೇವರಿಗೆ ವರ್ಷಗು ವೈಶಾಖ ಮಾಸಡು ಒಂಜಿ ಪಾ ಎಡ್ಡೆ ಮುಂಚಿದ ಪಾನಕ ಉಂಡು. ಎಡ್ಡೆ ಮುಂಚಿಲ ಬೆಲ್ಲಲ ಪಾಡ್ದು ಒಂಜಿ ದೇವರ ಪಾನಕ ಮಲ್ತದೆ ಸಮರ್ಪಣೆ ಮಲ್ಪರೆ ಉಂಡು. ಒಂಜಿ ತಿಂಗಳು ಆವಡು ಐಕ್ಕೋಸ್ಕರವಾದ ಎಡ್ಡೆ ಮುಂಚಿದ ಪರಕೆ. ಮಾತ ಐಕ್ ಲಿಮಿಟ್ ಇತ್ತೆಜಿ ಅಂತೂ ಆ ಪುದಾರ್ದ ವಸ್ತುಗಳನ್ನು ಕೊಂಡೋದು ಪಾಡ್ಂಡ ಉಂಡು. ಈತೆ ಮಲ್ಲೆ ಬೋಡು ಈತೆ ಸುಡಿ ಕತ್ತವ ಬೋಡು ಪಂಡ ಲಿಮಿಟ್ ಇತ್ತೆಜಿ. ಈತೆ ಮಾತ ಹೆಚ್ಚಿನ ಸಂಖ್ಯೆಡ್ ಭಕ್ತಿಯರು ಬರ್ಪಿನ ಇರ್ತಾರೆ. ಐಕ್ ಒಂಜಿ ಲಿಮಿಟ್ ಮಲ್ದಲ್ಲಿ ಈತೆ ಈತೆ ಪಾಡೋಡೆ ಅಂಚ ಬಲ್ಯದ ಸರಿಗೆ ದೇವರಿಗೆ ಆಭರಣ. ಅಂಚನೆ ನೂತ ಒಂಜಿ ರೂಪಾಯಿ ದೇವರಿಗೆ ನಿತ್ಯದ ಖರ್ಚಿಗಂದು ಪಂಡುದು ಮೂಲು ದುಂಬುಡ್ದಿಂಚ ನಡತೊಂದು ಬೈದಿನ ಕಟ್ಟ್ ಇತ್ತೆಲ ನಡತೊಂದುಂಡು. ಇತ್ತೆಲ ಒಲ್ತು ಒಲ್ತು ಮಾತ ಉಬ್ಬಸ ಕರ್ನಾಟಕದ ಮೂಲೆ ಮೂಲೆ ಹಿಡ್ದು ಮಾತ ಉಬ್ಬಸ ಬರ್ತದೆ, ಉಬ್ಬಸದಕುಲು ಬರ್ತದೆ ಮೂಲು ಗುಣ ಆದ್ ಪೋಪೆರ್. ಬೇತೆ ಮಾತ ಅಕ್ಲ್ನ ಕಷ್ಟಲೆ ಎಲ್ಲ ಸುಮಾರು ಜನ ಭಕ್ತಾದಿಲೆಗ್ ಅಕ್ಲೆ ಬೈದಿನ ಕಷ್ಟಲೆನ ಪರಿಹಾರ ಮಲ್ತ್ ಕೊರ್ದಿನ ದೇವೆರ್. ಅಂಚನೆ ವರ್ಷ ವರ್ಷ ಬರ್ತದೆ ಅಕುಲ್ಲ ಮಾತ ಬರೊಂದು ಬರೊಂದು ಪೋವೊಂದುಲ್ಲೆರ್. ಮೂಲು ಮೇಯ್ನ್ ಸಮಸ್ಯೆ ದಾದ ಪಂಡ ಮೂಲು ವಾಹ ವಾಹನ ಮಾತ ಕಮ್ಮಿ, ವಾಹನದ ಫೆಸಿಲಿಟೀಸ್ ಮಾತ ಮೂಲು ಕಮ್ಮಿ, ಬಸ್ಸುಲು ಮಾತ ಬಾರಿ ಕಮ್ಮಿ. ಹನ್ನೆರಡು ನೆರ್ದಲ ಜಾಸ್ತಿ ಬರ್ರೆ ಸಾಧ್ಯತೆ ಉಂಡು. ಜನಕ್ಲೆ ಬಸ್ ಮಾತ ಸೌಕರ್ಯ ಮಾತ ಮಲ್ತ್ ಕೊರುಂಡ ನೆರ್ದಲ ಜನಕುಲು ಜಾಸ್ತಿ ಬರ್ಪೆರ್. ಇತ್ತೆ ಸ್ವಂತ ವಾಹನ ಇತ್ತಿನಕುಲು ಅನೇಕ ಜನಕುಲು ಮಾತ ಬರ್ಪೆರ್, ಬರೊಂದುಲ್ಲೆರ್. ಹಾಂ.